ಜನ ಚನ್ನಪಟ್ಟದಲ್ಲಿದ್ದಾರೆ ಒಳ್ಳೆ ಜನ ಈ ಕಷ್ಟ ಕಾಲದಲ್ಲೂ ಕೂಡ ಅತಿ ಹೆಚ್ಚು ಮತವನ್ನ ಸುಮಾರು ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ವೋಟನ್ನು ನಮಗೆ ಕೊಟ್ಟಿದ್ದಾರೆ ನಾನು ಅವ್ರಿಗೆ ಋಣ ತೀರಿಸಬೇಕು ಆ ಜನದ ಬದಲಾವಣೆ ಮಾಡಬೇಕು ಕನಕ್ಪುರ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೀನಿ ಅದಕ್ಕಿಂತ ಹೆಚ್ಚಿಗೆ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಇದೆ ಸೊ ಅದಕ್ಕೆ ನಾನು ಫಸ್ಟು ಇವತ್ತು ನಾನು ಎಲ್ಲ ದೇವಸ್ಥಾನಗಳಿಗೆ ಆ ಜನರಿಗೆ ಪ್ರೇರಣೆ ಕೊಟ್ಟು ನಮಗೆ ಶಕ್ತಿ ತುಂಬಿಸ್ಲಿಕ್ಕೆ ಅವಕಾಶ ಜ ದೇವತೆ ದೇವರುಗಳಿಗೆ ಹೋಗಿ ಫಸ್ಟು ನಾನು ನಮಸ್ಕಾರ ತಿಳಿಸ್ತೀನಿ ಆಮೇಲೆ ಮತದಾರರ ಮಾತಾಡ್ತೀನಿ ಮತದಾರರು ಏನು ಹೇಳ್ತಾರೋ ನಾಯಕರುಗಳು ಏನು ಹೇಳ್ತಾರೋ ಅದಕ್ಕೆಲ್ಲ ನಾನು ಕೇಳಿಬಿಟ್ಟು ತೀರ್ಮಾನ ಮಾಡಿ ಮತದಾರರು ನಿಮ್ಮ ಬಗ್ಗೆನೇ ಒಲವು ಇಟ್ಕೊಂಡ್ರೆ ಏನ್ ಮಾಡ್ತೀರಿ ಸರ್ ಏ ವಿಧಿನೇ ಇಲ್ಲ ವಿಧಿನೇ ಇಲ್ಲ ನನ್ನ ಪಕ್ಷ ಏನು ಹೇಳ್ತದೆ ಮತದಾರ ಏನು ಹೇಳ್ತಾರೆ ಕೇಳಲೇಬೇಕು ಜನ ಚನ್ನಪಟ್ಟದಲ್ಲಿದ್ದಾರೆ ಒಳ್ಳೆ ಜನ ಈ ಕಷ್ಟ ಕಾಲದಲ್ಲೂ ಕೂಡ ಅತಿ ಹೆಚ್ಚು ಮತವನ್ನ ಸುಮಾರು ಎಂಬತ್ತು ಸಾವಿರ ಎಂಬತ್ತೈದು ಸಾವಿರ ವೋಟನ್ನು ನಮಗೆ ಕೊಟ್ಟಿದ್ದಾರೆ ನಾನು ಅವ್ರಿಗೆ ಋಣ ತೀರಿಸಬೇಕು ಆ ಜನದ ಬದಲಾವಣೆ ಮಾಡಬೇಕು ಕನಕಪುರ ಯಾವ ರೀತಿ ಅಭಿವೃದ್ಧಿ ಮಾಡಿದ್ದೀನಿ ಅದಕ್ಕಿಂತ ಹೆಚ್ಚಿಗೆ ಅಭಿವೃದ್ಧಿ ಮಾಡಲಿಕ್ಕೆ ಅವಕಾಶ ಇದೆ ಸೊ ಅದಕ್ಕೆ ನಾನು ಫಸ್ಟ್ ಇವತ್ತು ನಾನು ಎಲ್ಲ ದೇವಸ್ಥಾನಗಳಿಗೆ ಆ ಜನರಿಗೆ ಪ್ರೇರಣೆ ಕೊಟ್ಟು ನಮಗೆ ಶಕ್ತಿ ತುಂಬಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ದೇವರುಗಳಿಗೆ ಹೋಗಿ ಫಸ್ಟು ನಾನು ನಮಸ್ಕಾರ ತಿಳಿಸ್ತೀನಿ ಆಮೇಲೆ ಮತದಾರರ ಹತ್ರ ಮಾತಾಡ್ತೀನಿ ಮತದಾರರು ಏನು ಹೇಳ್ತಾರೋ ನಾಯಕರುಗಳು ಏನು ಹೇಳ್ತಾರೋ ಅದಕ್ಕೆಲ್ಲ ನಾನು ಕೇಳ್ಬಿಟ್ಟು ತೀರ್ಮಾನ ಮಾಡಿ ಮತದಾರರು ನಿಮ್ಮ ಬಗ್ಗೆನೇ ಒಲವು ಬಿಟ್ಕೊಂಡ್ರೆ ಏನು ಮಾಡ್ತೀರಿ ಸರ್ ಏ ವಿಧಿನೇ ಇಲ್ಲ ವಿಧಿನೇ ಇಲ್ಲ ನಮ್ಮ ಪಕ್ಷ ಏನು ಹೇಳ್ತದೆ ಮತದಾರ ಏನು ಹೇಳ್ತಾರೆ ಕೇಳಲೇಬೇಕು